ಸರ್, ಕೆಲವರು ಸಚಿವ
ಆತಂಕ ಹಿನ್ನೆಲೆಯಲ್ಲಿ ಏನಾದರೂ ಕಲೆಕ್ಟ್
ಆತಂಕ ಅಂತಲ್ಲ, ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ನಮ್ಮ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ತಾ ಇದೆ, ಯಾರು ಯಾವ ರೀತಿ ಸರ್ಕಾರ ಆಡಳಿತ ನಡೀತಾ ಇದೆ, ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಗಮನ ಹರಿಸ್ತಾರೆ. ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಗಳು ಅವರು ಹೇಳ್ತಾರೆ, ನೋಡಿ ಈ ರೀತಿ ಆಗಿದೆ, ಸರಿ ಮಾಡ್ಕೊಳ್ಳಿ ಹಾಗೆ. ಅದರಿಂದ ಆ ಥರ ಇರ್ಬೋದು. ಅಥವಾ ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿ ಅಧ್ಯಕ್ಷರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಸರ್, ಅದು ಸಹಜವಾಗಿದೆ. ರಹಸ್ಯ ಸಭೆಗಳು, ಮೀಟಿಂಗ್ ಮಾತನಾಡುವಂಥದ್ದು ಇದೆಲ್ಲವೂ ಕೂಡ ಹೈಕಮಾಂಡ್
ಯಾರು ನಾನು ನೋಡ್ರಿ, ಯಾರು ನನಗೆ ಗೊತ್ತಿದ್ದಾಗೆ, ನಾನು ಕೂಡ ಆ ಗೃಹ ಸಚಿವನಾಗಿ ನನಗೂ ಒಂದಿಷ್ಟು ಮಾಹಿತಿಗಳು ಬರುತ್ತೆ. ಯಾರು ಕೂಡ ನಮ್ಮಲ್ಲಿ ಅಂತಹ ರಹಸ್ಯ ಸಭೆಗಳನ್ನ ಮಾಡಿಲ್ಲ. ಈಗ ನಾನು ಆ ಮಾದೇವಪ್ಪನವ್ರ ಮನೆಗೆ ಹೋಗಿದ್ದೆ. ನಾವು ಪೊಲಿಟಿಕಲ್ ಮೀಟಿಂಗ್ಸ್ ಮಾಡಿ ಆ ಏನೋ ಒಂದು ರಹಸ್ಯವಾದಂತ ವಿಚಾರ ಚರ್ಚೆ ಮಾಡುವಂಥದ್ದು ಏನಿಲ್ಲ. ಈಗ ಇಬ್ಬರು ಸಚಿವರು ಆ ಮೀಟ್ ಮಾಡ್ತಾರೆ ಅಂದ ಕ್ಷಣಕ್ಕೆ ಅವರು ರಹಸ್ಯವಾಗಿ ಏನೋ ಸಮಥಿಂಗ್ is cooking ಅಂತಾರಲ್ಲ, ಹಂಗೇನು ಇಲ್ಲ. ನಾನು ಸಿ ಎಂ ಅವ್ರನ್ನ ನೋಡೋಕೆ ಹೋಗ್ತಿದ್ದೆ. ಆ ಸಂದರ್ಭದಲ್ಲಿ ಫೋನ್ ಮಾಡಿದ್ದೆ ಬೇರೆ ಏನೋ ವಿಚಾರಕ್ಕೆ. ಅವರು ನಾನು ಸಿ ಎಂ ಹತ್ರ ಬರ್ತೀನಿ ಬನ್ನಿ ಹಿಂಗೆ ಹೋಗೋಣ ಅಂದ್ರು. ಮನೆ ಅದು ಎಲ್ಲಿ ಇದರಲ್ಲಿದ್ರು ಅವರು, C K P C I power corporation ಅಲ್ಲಿ ಸಿ ಎಂ ಅವರು. ಇನ್ನು ಸಭೆ ನಡೀತಾ ಇದೆ, ಮುಗ್ದಿಲ್ಲ, ಇಲ್ಲೇ ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ ಅಂದ್ರು, ಹೋದ್ವಿ. ಅದಕ್ಕೆ ರಹಸ್ಯ ಸಭೆ ಅಂದ್ಬಿಟ್ರೆ ಅದೇ ರೀತಿ ಬೇರೆ ಬೇರೆ ಸಚಿವರು ಕೂಡ ಆ ಮಾತನಾಡಿದ್ದಾರೆ. ಅದ್ ಬಿಟ್ರೆ ಬೇರೆ ನನಗೆ ಗೊತ್ತಿದ್ದಾಗೆ ಅಂತ ರಾಜಕೀಯವಾದಂತ ಯಾವುದು ಗುಂಪುಗಾರಿಕೆ ಆಗ್ಲಿ ರಹಸ್ಯವಾದ ಸಭೆಗಳಾಗ್ಲಿ ಆಗ್ತಾ ಇಲ್ಲ.
ಸರ್, ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಗಿಂತ ದೊಡ್ಡ ನ್ಯಾಯಾಲಯ ಇಲ್ಲ ಅಂತ ಹೇಳಿದ್ರು ಸರ್. ಮತ್ತೊಂದು ಕಡೆ ನಿನ್ನೆ ಹೇಳ್ತಾರೆ, ನಾನು ಕುರಿ ಕಾಯುವವನ ಮಗ, ಒಬ್ಬ ಹಿಂದುಳಿದ ವರ್ಗದವನ ಕಾರಣಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ Muda ಪ್ರಕರಣದಲ್ಲಿ. ಆ ರೀತಿ ಅಹಿಂದ ಕಾರಣ ಅಥವಾ ಈ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಸರ್?
ಹೇಳಿದ್ದಾರೆ.
ಆ ತರ ನಡೀತದೆ
ಅಲ್ಲಲ್ಲ, ಹಾಗೂ ಇರ್ಬೋದಲ್ಲ. ಹಾಗೂ ಅವರು ಅವರಿಗೆ ಅದರ ಮಾಹಿತಿ ಇಲ್ದೇನೆ ಅವ್ರು ಆ ರೀತಿ ಹೇಳಕ್ ಸಾಧ್ಯ ಇಲ್ಲ. ಒಬ್ಬ ಹಿಂದುಳಿದ ಸಮುದಾಯದವನು, ಒಬ್ಬ ಕುರಿ ಕಾಯುವ ಮಗ ಅಂತ ಅವ್ರು ಹೇಳ್ಬೇಕಾದ್ರೆ ಸ್ವಾಭಾವಿಕವಾಗಿ ಅವ್ರಿಗೂ ಕೂಡ ಹೌದಲ್ಲ, ಇದು ಎಲ್ಲೋ ಒಂದ್ ಕಡೆ ಈ ಫ್ಯಾಕ್ಟರ್ ಇರ್ಬೋದು ಅನ್ನೋದು ಅವ್ರಿಗೆ ಮಾಹಿತಿ ಇದೆ, ಅದಕ್ಕಾಗಿ ಹೇಳಿದ್ದಾರೆ. ಅದ್ರಲ್ಲೇನ್ ತಪ್ಪೇನಿದೆ?
ಪೊಲಿಟಿಕಲಿ ಆ ರೀತಿ ಆಕ್ಷನ್ಸ್ ಎಲ್ಲ ನಡೀತಾ ಇದೆ ಸರ್. ಜಾತಿ ಆಧಾರಿತವಾಗಿ ಇವ್ರನ್ನ ಇದ್ ಮಾಡ್ಬೇಕು ಅನ್ನುವಂಥ ನಡೀತಾ ಇದೆ ಅಂತ ಸರ್.
ಆ ಭಾವನೆ ಇರ್ಬೋದು, ಆ ಭಾವನೆ ಇರ್ಬೋದು. ಯಾಕೆಂದ್ರೆ ಇವತ್ತು ಸಮಾಜದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ, ಹೇಗೆ ಸಮಾಜ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ವಿ. ಆ ಭಾವನೆನೂ ಕೂಡ ಅವ್ರಿಗೆ ಬಂದಿರ್ಲಿಕ್ಕೆ ಸಾಧ್ಯ, ಅದನ್ನೇ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ.